ನೀಲಶ್ಯಾಮನ ಸನ್ನಿಧಿಯಲ್ಲಿ ಲಕ್ಷ ಭಕ್ತರಿಂದ ಭಗವದ್ಗೀತೆ ಪಠಣ. ಶ್ರೀಕೃಷ್ಣನ ನಗರಿಗೆ ಬರ್ತಿದ್ದಾರೆ Narendra Modi. ರೋಡ್ ಶೋ ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದಾರೆ ಕರಾವಳಿಯ ಮಂದಿ. ಇದೇ ಇವತ್ತಿನ ವಿಶೇಷ ಕೃಷ್ಣನಗರಿಗೆ ನಮೋ. ನಾನು ದರ್ಶನ್ ಶೆಟ್ಟಿ ನಾರ್ಕಳಿ. ಕೃಷ್ಣನ ನಗರಿ Udupi ನವವಧುವಿನಂತೆ ಸಿಂಗಾರಗೊಂಡಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಸ್ವಾಗತಕ್ಕೆ ಕೃಷ್ಣ ಮಠದಲ್ಲಿ ಸಿದ್ಧತೆ ಜೋರಾಗಿದೆ. ಕರಾವಳಿಯಾದ್ಯಂತ ಹೈ ಅಲರ್ಟ್ ಘೋಷಿಸಲಾಗಿದೆ. ಹಾಗಾದರೆ ಉಡುಪಿಗೆ ನರೇಂದ್ರ ಮೋದಿಯವರ ಆಗಮನದ ವಿಶೇಷತೆ ಏನು? ಶ್ರೀಕೃಷ್ಣನ ದರ್ಶನ ಪಡೆದ ಪ್ರಧಾನಿಗಳು ಯಾರ್ಯಾರು? ಉಡುಪಿಯಲ್ಲಿ SPG ಕಮಾಂಡೋಗಳ ಭದ್ರತೆ ಹೇಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಉತ್ತರ ಪ್ರದೇಶದ ಮಥುರಾದಲ್ಲಿ ಜನಿಸಿ ಗುಜರಾತಿನ ದ್ವಾರಕಾದಲ್ಲಿ ಬೆಳೆದು ಜಗತ್ತಿಗೆ ಭಗವದ್ಗೀತೆಯನ್ನು ಸಾರಿದ್ದ ಶ್ರೀಕೃಷ್ಣ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸಲು ನೆಲೆ ನಿಂತಿರೋದು ಉಡುಪಿಯಲ್ಲಿ. ಉಡುಪಿಯಲ್ಲಿರುವ ಶ್ರೀಕೃಷ್ಣ ಮಠ ಇಂದು ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿದೆ. ಉಡುಪಿಯ ಶ್ರೀಕೃಷ್ಣ ಮಠ ಕೇವಲ ದೇವಸ್ಥಾನವಷ್ಟೇ ಅಲ್ಲ, ಅದು ದ್ವೈತ ಸಿದ್ಧಾಂತದ ಪ್ರಮುಖ ಕೇಂದ್ರವೂ ಹೌದು. ಅಷ್ಟಮಠಗಳಿಂದ ಶ್ರೀಕೃಷ್ಣನ ಪೂಜೆ ಅನವರತವೂ ನಡೆಯುತ್ತಿದೆ. ಮಧ್ವಾಚಾರ್ಯರಿಂದ ಸ್ಥಾಪಿತವಾಗಿರುವ ಶ್ರೀಕೃಷ್ಣನ ದೇವಾಲಯ ಹಲವು ವಿಶೇಷತೆಗಳಿಂದ ಕೂಡಿದೆ. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಮೂರ್ತಿಗಳು ಪೂರ್ವಮುಖ ಮಾಡಿದರೆ ಉಡುಪಿಯಲ್ಲಿ ಶ್ರೀಕೃಷ್ಣ ಪಶ್ಚಿಮಾಭಿಮುಖವಾಗಿ ನೆಲೆ ನಿಂತಿದ್ದಾನೆ. ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುವ ಪರ್ಯಾಯ ಮಹೋತ್ಸವದ ಮೂಲಕ ಅಷ್ಟಮಠಗಳ ಪೈಕಿ ಒಂದು ಮಠ ಶ್ರೀಕೃಷ್ಣನ ಪೂಜೆ ಆಡಳಿತದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತದೆ. ಸದ್ಯ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥರ ನೇತೃತ್ವದಲ್ಲಿ ಶ್ರೀಕೃಷ್ಣನ ಪೂಜೆ ನೆರವೇರುತ್ತಿದೆ. ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಸ್ವಾಮೀಜಿಗಳಾಗಿ ದೀಕ್ಷೆ ಪಡೆದು ಇದೀಗ 50ರ ಸಂಭ್ರಮದಲ್ಲಿದ್ದಾರೆ. ಹೀಗಾಗಿ ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಪುತ್ತಿಗೆ ಮಠ ಕೈಗೊಂಡಿರುವ ಲಕ್ಷ ಕಂಠಗೀತೆ ಪಾರಾಯಣದಲ್ಲಿ ಪಾಲ್ಗೊಳ್ಳಲು ಭಾರತದ ಪ್ರಧಾನಮಂತ್ರಿಗಳಾಗಿರುವ Narendra Modi ಅವರೇ ಖುದ್ದು ಶ್ರೀಕೃಷ್ಣನ ನಗರಿಗೆ ಆಗಮಿಸುತ್ತಿದ್ದಾರೆ.
ಇದೇ ಬರುವ ನವೆಂಬರ್ 28ನೇ ತಾರೀಕಿಗೆ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ Udupi ಶ್ರೀಕೃಷ್ಣನ ದರ್ಶನಕ್ಕಾಗಿ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಿಯಾದಂತಹ ಶ್ರೀಯುತ ದಾಮೋದರ ದಾಸ್ ನರೇಂದ್ರ ಮೋದಿಯವರು ಆಗಮಿಸ್ತಾ ಇದ್ದಾರೆ. ನಾವು ಆಯೋಜಿಸಿರ್ತಕ್ಕಂತಹ ಲಕ್ಷಕಂಠ ಗೀತೆಯ ಈ ಒಂದು ಪಾರಾಯಣದ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸುವವರಿದ್ದಾರೆ. ನಾವು ಸ್ವಾಮಿಗಳಾಗಿ 50 ವರ್ಷ ಆದಂತಹ ಈ ಒಂದು ಸಂದರ್ಭದಲ್ಲಿ ಸುವರ್ಣೋತ್ಸವದ ನಿಮಿತ್ತ ಶ್ರೀಕೃಷ್ಣನಿಗೆ ಸುವರ್ಣ ಮಂಟಪವನ್ನು, ತೀರ್ಥ ಮಂಟಪವನ್ನು ಅರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಅದರಂತೆ ಇದೀಗ ನಿರ್ಮಾಣವಾಗಿರತಕ್ಕಂತಹ ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಸುವರ್ಣ ತೀರ್ಥ ಮಂಟಪವನ್ನು ನಮ್ಮ ಪ್ರಧಾನಿಗಳಾದಂಥ ಶ್ರೀ Narendra Modi ಯವರು ಅರ್ಪಣೆ ಮಾಡುವವರಿದ್ದಾರೆ.
ಶ್ರೀ ಸುಗುಣೇಂದ್ರ ತೀರ್ಥರಿಗೆ 50ರ ಸಂಭ್ರಮದ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣ ಮಠದಲ್ಲಿ ಸುವರ್ಣ ತೀರ್ಥ ಮಂಟಪ ನಿರ್ಮಿಸಲಾಗಿದ್ದು, ಪ್ರಧಾನಿ Narendra Modi ಅವರು ತೀರ್ಥ ಮಂಟಪವನ್ನು ಶ್ರೀಕೃಷ್ಣನಿಗೆ ಸಮರ್ಪಿಸಲಿದ್ದಾರೆ. ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ ಅವರು ಕನಕನ ಕಿಂಡಿಗೆ ಚಿನ್ನದ ಹೊದಿಕೆಯನ್ನು ನಿರ್ಮಿಸಿದ್ದು, ಮೋದಿ ಅವರು ಕನಕನ ಕಿಂಡಿಯ ಸ್ವರ್ಣ ಹೊದಿಕೆಯನ್ನು ಅನಾವರಣಗೊಳಿಸಲಿದ್ದಾರೆ. ನಂತರ ಗೀತಾ ಮಂದಿರದಲ್ಲಿ ಭಗವದ್ಗೀತೆಯ ವೈಭವವನ್ನು ಕಣ್ತುಂಬಿಕೊಳ್ಳಲಿದ್ದಾರೆ. ಗೀತಾ ಮಂದಿರದ ಪೂರ್ವ ಭಾಗದಲ್ಲಿ ನಿರ್ಮಿಸಲಾಗಿರುವ ಬೃಹತ್ ವೇದಿಕೆಯಲ್ಲಿ ನಡೆಯಲಿರುವ ಲಕ್ಷ ಕಂಠಗೀತಾ ಪಾರಾಯಣದಲ್ಲಿ Narendra Modi ಅವರು ಪಾಲ್ಗೊಳ್ಳಲಿದ್ದಾರೆ. 1 ಲಕ್ಷ ಜನರಿಂದ ಭಗವದ್ಗೀತೆ ಪಠಣ, ಐತಿಹಾಸಿಕ ಕ್ಷಣಕ್ಕೆ ಮೋದಿ ಸಾಕ್ಷಿ. Udupi ಯ ಶ್ರೀಕೃಷ್ಣ ಮಠದಲ್ಲಿ ಗೀತಾ ಜಯಂತಿಯ ಹಿನ್ನೆಲೆಯಲ್ಲಿ ಲಕ್ಷ ಕಂಠಗೀತಾ ಪಾರಾಯಣ ಆಯೋಜಿಸಲಾಗಿದೆ. ಏಕಕಾಲದಲ್ಲಿ 1 ಲಕ್ಷ ಜನರು ಭಗವದ್ಗೀತೆಯನ್ನ ಪಠಣ ಮಾಡಲಿದ್ದಾರೆ. ಇದೊಂದು ಐತಿಹಾಸಿಕ ಕ್ಷಣ. ಇಂಥ ಕಾರ್ಯಕ್ರಮದಲ್ಲಿ ಖುದ್ದು Narendra Modi ಅವರೇ ಪಾಲ್ಗೊಳ್ಳುತ್ತಿರೋದು ಮಾತ್ರವಲ್ಲ, Narendra Modi ಅವರೇ ಭಕ್ತರ ಜೊತೆಗೆ ಗೀತೆಯನ್ನ ಪಠಿಸಲಿದ್ದಾರೆ. ಕೋಟಿಗೀತಾ ಲೇಖನ ಯಜ್ಞದಲ್ಲಿ ಪಾಲ್ಗೊಂಡಿರುವ ಭಕ್ತರು ಪಾಲ್ಗೊಳ್ಳುವಂತೆ ಪುತ್ತಿಗೆ ಶ್ರೀಗಳು ಎಲ್ಲರನ್ನ ಆಹ್ವಾನಿಸಿದ್ದಾರೆ.
ಗೀತಾ ಮಂದಿರದ ಪೂರ್ವ ಭಾಗದಲ್ಲಿ ಇರತಕ್ಕಂತಹ ಬೃಹತ್ ಮೈದಾನದಲ್ಲಿ ವೇದಿಕೆಯಲ್ಲಿ ಲಕ್ಷಕಂಠ ಗೀತಾ ಈ ಪಾರಾಯಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅವರು ಕೂಡ ಗೀತಾ ಪಾರಾಯಣವನ್ನು ಮಾಡುವವರಿದ್ದಾರೆ. ಎಲ್ಲ ಭಗವದ್ಭಕ್ತರಿಗೂ ಇದೊಂದು ಸದವಕಾಶ. ನಮ್ಮ ದೇಶದ ಪ್ರಧಾನಿಯ ಜೊತೆಗೆ ಭಗವದ್ಗೀತೆಯನ್ನು ಪಠಣ ಮಾಡಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂಥ ಈ ಒಂದು ಸುವರ್ಣ ಅವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗಪಡಿಸಿಕೊಳ್ಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ.
ವಾಜಪೇಯಿ ನಂತರ ಕೃಷ್ಣ ಮಠಕ್ಕೆ ಮೋದಿ. ಶ್ರೀಕೃಷ್ಣ ಮಠದಲ್ಲಿ ಹಬ್ಬದ ಸಂಭ್ರಮ. Udupi ಯಲ್ಲಿರುವ ಶ್ರೀಕೃಷ್ಣ ಮಠ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿದೆ. ದೇಶ ವಿದೇಶಗಳಿಂದಲೂ ಶ್ರೀಕೃಷ್ಣನ ದರ್ಶನಕ್ಕೆ ಭಕ್ತರ ದಂಡೇ ಆಗಮಿಸುತ್ತದೆ. ಭಾರತದ ಪ್ರಧಾನಿಗಳಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು 2001ರ ಜನವರಿ 18ರಂದು Udupi ಯ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿದರು. ಶ್ರೀಕೃಷ್ಣ ಮಠದಲ್ಲಿ ನಿರ್ಮಾಣಗೊಂಡಿದ್ದ ರಾಜಾಂಗಣವನ್ನು ವಾಜಪೇಯಿ ಅವರು ಉದ್ಘಾಟಿಸಿದರು. ವಾಜಪೇಯಿ ಅವರ ನಂತರ ಇದೀಗ Narendra Modi ಅವರು Udupi ಯ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡುತ್ತಿದ್ದಾರೆ. Narendra Modi ಅವರು ಪ್ರಧಾನಿಯಾಗುವ ಮೊದಲು ಸಾಕಷ್ಟು ಬಾರಿ ಶ್ರೀಕೃಷ್ಣನ ದರ್ಶನ ಪಡೆದಿದ್ದಾರೆ. ಆದರೆ ಪ್ರಧಾನಮಂತ್ರಿಗಳಾದ ನಂತರದಲ್ಲಿ Udupi ಗೆ ಮೋದಿ ಆಗಮಿಸ್ತಾ ಇರೋದು ಇದೇ ಮೊದಲು. Udupi ಯಲ್ಲಿ ನಮೋ ರೋಡ್ ಶೋ, ಕರಾವಳಿಯಲ್ಲಿ ಹೈ ಅಲರ್ಟ್.
ಪ್ರಧಾನಿ Narendra Modi ಅವರು ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ಇಡೀ Udupi ನಗರವೇ ಸಿಂಗಾರಗೊಂಡಿದೆ. ನಗರದ ಬನ್ನಂಜೆಯಿಂದ ಕಲ್ಸಂಕದವರೆಗೆ Narendra Modi ಅವರು ರೋಡ್ ಶೋ ನಡೆಸಲಿದ್ದಾರೆ. Narendra Modi ಭೇಟಿಯ ಹಿನ್ನೆಲೆಯಲ್ಲಿ Udupi ಜಿಲ್ಲೆಯಾದ್ಯಂತ ಹೈ ಅಲರ್ಟ್ ಘೋಷಿಸಲಾಗಿದೆ. ಈಗಾಗಲೇ ಎಸ್ಪಿಜಿ ಕಮಾಂಡೋಗಳು ಉಡುಪಿಗೆ ಆಗಮಿಸಿದ್ದು, ಕರ್ನಾಟಕ ಪೊಲೀಸರ ಜೊತೆಗೆ ಭದ್ರತಾ ವ್ಯವಸ್ಥೆಗಳನ್ನು ಪರಿಶೀಲಿಸಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್ಗಳಿಂದಲೂ ಪರಿಶೀಲನೆ ನಡೆದಿದೆ. Narendra Modi ಅವರನ್ನ ಕಣ್ತುಂಬಿಕೊಳ್ಳಲು ಕರಾವಳಿಗರು ಕಾತರರಾಗಿದ್ದಾರೆ. ಸಾರ್ವಜನಿಕರಿಗೂ ಮೋದಿ ರೋಡ್ ಶೋನಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಒಟ್ನಲ್ಲಿ ಕೃಷ್ಣನ ನಗರಿ Udupi ಸರ್ವಂ ಮೋದಿಮಯವಾಗಿರೋದಂತೂ ಸುಳ್ಳಲ್ಲ.